ನಾವು ರೆಕಮೆಂಡ್ ಮಾಡಿದ್ದೀವಿ ಯಾರಿಗೆ ಅಂದ್ರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ನಮ್ಮ ರಾಜ್ಯಾಧ್ಯಕ್ಷರೇ ಸ್ವತಃ ಅವ್ರ ಒರಿಜಿನಲ್ ಸಿಗ್ನೇಚರ್ ನಿಂದ ಯಾರನ್ನು ನಾವು BLA-1 ನೇಮಕ ಮಾಡ್ತೀವಿ ಅಂತ 224 ಕ್ಷೇತ್ರಗಳಿಗೆ ಒಬ್ಬೊಬ್ಬರನ್ನು ನೇಮಕ ಮಾಡಿ ಅವರ ಕಾರ್ಯಾಗಾರ ಈಗಾಗಲೇ ಬೆಂಗಳೂರಿನಲ್ಲಿ ಆಗಿದೆ. ಸ್ಕೌಟ್ಸ್ ಅಂಡ್ ಗೈಡ್ಸ್ ಇದರ ಹಾಲಲ್ಲಿ ಆ ಕಾರ್ಯಾಗಾರ ತಗೊಳ್ಳಿಕ್ಕೆ ಬೆಂಗಳೂರಿನಿಂದ ದಿಲ್ಲಿಯಿಂದ ಓಂ ಪಾಠಕ್ ಅಂತೇಳಿ ನಮ್ಮ ರಾಷ್ಟ್ರೀಯ ಶಿಸ್ತು ಸಮಿತಿ ಅಧ್ಯಕ್ಷರು ಬಂದು ಅವ್ರಿಗೆ ಕಾರ್ಯಾಗಾರ ತಗೊಂಡರು. SIR ಬಗ್ಗೆ ಕಳೆದ ಹಲವು ದಿನಗಳಿಂದ ನಾವು ಕೇಳ್ತಾ ಇದ್ವಿ. ಅದೇ ರೀತಿ BLA-2ಗಳಿಗೆ ಕೂಡ ನಾವು ಲಿಸ್ಟ್ ಪಕ್ಷದಿಂದ ಸಿದ್ಧ ಮಾಡಿ ಗೊತ್ತೇ ನೀವು ಕರೆದಿದ್ದೀವಿ ನಿಮಗೆಲ್ಲ. ನಿಮ್ಮ ಲಿಸ್ಟ್ ಅನ್ನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೊಡ್ತೀವಿ, ಅವ್ರು ನಿಮ್ಗೆ ಅಧಿಕೃತವಾಗಿ ಆದೇಶ ಕೊಡ್ತಾರೆ. ಅಂದ್ರೆ ನೀವು ಪಕ್ಷದಿಂದ ರೆಕಮೆಂಡ್ ಆಗಿ ಸರ್ಕಾರದಿಂದ ನಾಮಿನೇಟ್ ಆದಂತ ಇವು ಪದಗಳು BLA-2 ಮತ್ತು BLA-1. BLA-1 ಅವ್ರಿಗೆ ಏನ್ ಮಾಡಬೇಕಾಗಿದೆ ಅಂದ್ರೆ ಆಯಾ ಕ್ಷೇತ್ರದ ಎಲೆಕ್ಷನ್ ಆಫೀಸರ್, ರಿಟರ್ನಿಂಗ್ ಆಫೀಸರ್, ಅಲ್ಲಿನ ತಹಸೀಲ್ದಾರ್ ಇರ್ಬೋದು, ಅಲ್ಲಿನ ಡೆಪ್ಯೂಟಿ ತಹಸೀಲ್ದಾರ್ ಇರ್ಬೋದು, ಅವ್ರ ಜೊತೆ ನಿರಂತರ ಸಂಪರ್ಕದಲ್ಲಿ ಇರಬೇಕು. ನಿರಂತರ ಸಂಪರ್ಕದಲ್ಲಿದ್ದು ಕೆಲವು ಕಾರ್ಯ ಮಾಡಬೇಕು. BLA-2ಗಳಿಗೆ ಏನ್ ಮಾಡಬೇಕಾಗಿದೆ ಅಂದ್ರೆ ನಮ್ಮ ನಮ್ಮ ಊರುಗಳಲ್ಲಿ BLO-1ಗಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಮೊದಲೆಲ್ಲ ಅಂಗನವಾಡಿ ಟೀಚರು, ಆಶಾ ಕಾರ್ಯಕರ್ತೆಯರು ಅವರೆಲ್ಲ BLO-1 ಆಗಿ ಕೆಲಸ ಮಾಡ್ತಾ ಇದ್ರು. ಪ್ರತಿ ಚುನಾವಣೆಯಲ್ಲಿ ಅವ್ರು ಬೂತಲ್ಲೇ ವೋಟರ್ ಲಿಸ್ಟ್ ಇಟ್ಕೊಂಡು ಕೂಡ್ತಾ ಇದ್ರು, ಯಾರ್ಯಾರಿಗೆ ಇದು ಕೊಡ್ತಾ ಇಲ್ಲ. ನಾವೆಲ್ಲರೂ ಚುನಾವಣೆ ನಮ್ಗೆ ಹೊಸದಲ್ಲ, ಅವ್ರು BLO-1 ಇದ್ರು. ಬಟ್ ಇವಾಗ ಏನಾಗಿದೆ ಅಂದ್ರೆ ಹೊಸ ಕಾನೂನು ಪ್ರಕಾರ ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಟೀಚರು ಸರ್ಕಾರಿ ನೌಕರರಲ್ಲ, ಅವ್ರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡೋರು. ಈಗ BLO-1ಗಳು ಕಂಪಲ್ಸರಿ ಸರ್ಕಾರಿ ನೌಕರರಾಗಿರ್ಬೇಕು. ಅವ್ರು ಇರ್ಲಿಲ್ಲ ಅಂದ್ರೆ ಅವ್ರಿಗೆ ಬದಲಾವಣೆ ಮಾಡಿಸುವಂತ ಶಕ್ತಿ BLA-2ಗಳಿಗಿದೆ. ನೀವು ಹೇಳ್ಬೋದಲ್ಲ, ತಹಸೀಲ್ದಾರ್ ಹೇಳಿ ನಮ್ಮಲ್ಲಿ BLA-2 ಇವ್ರು ಸರ್ಕಾರಿ ನೌಕರಲ್ಲ, ಇವ್ರಿಗೆ ತೆಗೆದಿ ಸರ್ಕಾರಿ ನೌಕರರಿಗೆ ಮಾಡ್ರಿ ಅಂತ ಹೇಳುವಂತ ಪವರು BLA-2ಗಳಿದೆ. BLO-1 ಅಂದ್ರೆ ಅವ್ರು ಸರ್ಕಾರಿ ಅಧಿಕಾರಿಗಳು, block level officer, block level agent ನಾವು BLA-2ಗಳು. ನಮ್ಮ ಕೆಲಸ ಏನು? ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ ಅದ್ರ ಬಗ್ಗೆ ಸವಿಸ್ತಾರವಾಗಿ ಅಮರನಾಥ್ ಪಾಟೀಲ್ ಹೇಳ್ತಾರೆ. ನಾವು ಕಳೆದ ಹಲವು ದಿನಗಳಿಂದ ರಾಜೀವ್ ಗಾಂಧಿ ದೇಶ ತುಂಬಾ ಓಡಾಡ್ತಾನೆ, ಏನಂತೇಳಿ ವೋಟ್ ಚೋರಿ ವೋಟ್ ಚೋರಿ ಅಂತ ಹೇಳಿ ಓಡಾಡ್ತಾನೆ. ಯಾಕೆ ಓಡಾಡ್ತಾನೆ ಅಂದ್ರೆ ಬಿಹಾರದಾಗ SIR ಆಗಿದೆ. SIR ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ವಿಶೇಷ ಮತದಾರರ ಪಟ್ಟಿ ಪರಿಷ್ಕರಣೆ, ಸಮಗ್ರ ಮತದಾರರ ಪಟ್ಟಿ ಪರಿಷ್ಕರಣೆ. ಇದು ಭಾರತ ಸರ್ಕಾರದ ಸಂವಿಧಾನದಲ್ಲಿ ಪ್ರತಿ 10 ವರ್ಷಕ್ಕ, ಪ್ರತಿ 5 ವರ್ಷಕ್ಕ ಆಗಲೇಬೇಕು. ಆದ್ರೆ ಕಳೆದ 20 ವರ್ಷದಿಂದ ಈ ಕಾರ್ಯ ಆಗಿಲ್ಲ. 2002ರಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಯಾಗಿತ್ತು, ಅದರ ನಂತರ ಇವಾಗ ಆಗ್ತಾ ಇದೆ. ಕಳೆದ ಒಂದು ಚುನಾವಣೆಯ ಅಂಕಿಅಂಶದ ಪ್ರಕಾರ ಅಂದ್ರೆ ಕಳೆದ 24ರ ಲೋಕಸಭೆ ಚುನಾವಣೆಯಲ್ಲಿ ಭಾರತ ದೇಶದಲ್ಲಿ 99.1 ಕೋಟಿ ಅಂದ್ರೆ 99 ಕೋಟಿ 10 ಲಕ್ಷ ಮತದಾರರಿದ್ದರು. ಆ 99.1 ಕೋಟಿ ಮತದಾರರಲ್ಲಿ ಬಿಹಾರದಲ್ಲಿ 7.5 ಕೋಟಿ ಮತದಾರರಿದ್ದರು. ಅಲ್ಲಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಆದಾಗ 65 ಲಕ್ಷ ಡೂಪ್ಲಿಕೇಟ್ ಮತದಾರರು ಸಿಕ್ಕಿದ್ದಾರೆ. ನಮ್ಮಲ್ಲಿಯೂ ಇವೆ, ನಮ್ಮ ವೋಟರ್ ಲಿಸ್ಟ್ ನಲ್ಲೂ ಸಿಗ್ತದೆ, ನಮಗೂ ಗೊತ್ತಿದೆ ಯಾರ್ಯಾರು ಡಬಲ್ ಇದೆ ಅಂತ ಹೇಳಿ. ಯಾರು ಹೈದರಾಬಾದ್ ಇರ್ತಾರ ಅವ್ರ ಮತದಾರರು, ಅಲ್ಲಿ ಹೈದರಾಬಾದ್ ಮತದಾನ ಇರ್ತದೆ, ಇಲ್ಲಿ ನಮ್ಮ ಬಗ್ದಲ್ದಾಗ ಮತದಾನ ಇರ್ತದೆ, ಕಮಠಾಣದಾಗ ಮತದಾನ ಇರ್ತದೆ, ಮನ್ನಾಯಕಳಿದಾಗ ಮತದಾನ ಇರ್ತದೆ, ಮನ್ನಳ್ಳಿದಾಗ ಮತದಾನ ಇರ್ತದೆ. ಇವು ನಾಲ್ಕೇ ಊರುಗಳು ವಿಶೇಷ ಆಗಿ ಹೇಳ್ತಾ ಇದ್ದೀನಿ ಅಂತ ತಮಗೆಲ್ಲ ಗೊತ್ತಿದೆ. ಅಲ್ಲಿರೋರು ಬಹಳ ಜನ ಅಲ್ಲಿಯೂ ಇದ್ದಾರೆ. ಬಹುಶಃ ಭಾರತೀಯ ಜನತಾ ಪಕ್ಷದವ್ರು ಯಾರು ಕೂಡ ಡಬಲ್ ವೋಟ್ ಮಾಡಬೇಕು ಎಂಬುದು ಇಚ್ಛೆ ಇರಲ್ಲ. ಡಬಲ್ ವೋಟ್ ಮಾಡಿಸ್ಬೇಕಂತ ಯಾರು ಅಂತಾರೆ? ಕಾಂಗ್ರೆಸ್ನವರೇ ಅಂತಾರೆ ಇಡೀ ದೇಶದಾಗ. ಮತ್ತು ವೋಟ್ ಚೋರಿ ಅಂತ ಯಾರು ಕರೀತಾರೆ? ಅವರೇ ಕರೀತಾರೆ. ಅದಕ್ಕೆ ಅವರು ವೋಟ್ ಚೋರಿ ರೋಕಾಸ್ಬೇಕು ಅಂತೇಳಿ ಚುನಾವಣಾ ಆಯೋಗ ಏನ್ ಮಾಡಿದೆ ಅಂದ್ರೆ ಇಡೀ ದೇಶದ ಸಮಗ್ರ, ಬಿಹಾರದಷ್ಟೇ ಆಗಿದೆ, ಅಂದಾಜು 8 ಕೋಟಿ ಮತದಾರರ ಒಂದು ಪರಿಷ್ಕರಣೆ ಆಗಿದೆ. ಇಡೀ ದೇಶದ ಇನ್ನೂ 91 ಕೋಟಿ ಮತದಾರರ ಪರಿಷ್ಕರಣೆ ಆಗಬೇಕಾಗಿದೆ. 91, 92 ಕೋಟಿ ಮತದಾರರ ಪರಿಷ್ಕರಣೆ. ಬಹುಶಃ ಇವತ್ತು ಸಾಯಂಕಾಲ Chief Election Commissioner of India, ಮುಖ್ಯ ಚುನಾವಣಾ ಆಯುಕ್ತರು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಇವತ್ತು ಡೇಟ್ ಡಿಕ್ಲೇರ್ ಆಗ್ತದೆ. ಇವತ್ತು ಡೇಟ್ ಡಿಕ್ಲೇರ್ ಅಂದ್ರೆ ನವೆಂಬರ್ ಮೊದಲನೇ ವಾರದಿಂದ ಆಗ್ಬೋದು ಅಂದಾಜು. ಅವ್ರು ಯಾವತ್ತಿನ ಡೇಟ್ ಚಾಲೂ ಮಾಡ್ತಾರೆ ಅವತ್ತಿಂದ 3 ತಿಂಗಳು ಮಾತ್ರ ಈ ಕೆಲಸ ನಡೀತದೆ. ಆ 3 ತಿಂಗಳದಾಗ ನಾವೇನಿಗೆ ವೋಟರ್ ಇದ್ದೇವೆ, ನಾವು ಬಿ ಎಲ್ಲರೂ ಇಲ್ಲಿ ಕುಂತವ್ರು ಮಂದಿ ವೋಟರ್ ಇದ್ದೇವೆ. ನಮ್ದು ಯಾರ್ದು ಮೊದಲಿಂದ ವೋಟರ್ ಲಿಸ್ಟ್ ಇರಲ್ಲ. ನಮ್ದೆಲ್ಲ ಎಪಿಕ್ ನಂಬರ್ಗಳು ಅಂದ್ರೆ ನಮಗೆ ID card ಕೊಟ್ಟಿದ್ದಿದೆ, ID card ಮೇಲೆ ನಂಬರ್ ಹೊಂಟೋಯ್ತದ. ನಾವೆಲ್ಲರೂ ಹೊಸದಾಗಿ ವೋಟರ್ ಆಗ್ಬೇಕು, ನಾವೆಲ್ಲರೂ ಹೊಸದಾಗಿ ವೋಟರ್ ಆಗ್ಬೇಕು. ಹೊಸದಾಗಿ ವೋಟರ್ ಆಗ್ಬೇಕಾದ್ರೆ ಅದಕ್ಕೆ ಚುನಾವಣಾ ಆಯೋಗದವರು 2 ಕೆಲಸ ಮಾಡಿದ್ದಾರೆ. ಒಂದು 2002ರದಾಗ ಅವರು ಪರಿಷ್ಕರಣೆ ಮಾಡಿದಾಗ 71 ಕೋಟಿ ಜನ ಮತದಾರರಿದ್ದರು ಭಾರತ ದೇಶದಲ್ಲಿ. ಆ ರೀತಿ ಬೀದರ್ ಸೌತ್ ಮಾಡಿದಾಗ ಈಗ 2,20,000 ಅಲ್ಲ ಊರು, ಈಗ ಮತದಾರ ಸಂಖ್ಯೆ ಅಷ್ಟು 2,20,000 ಬೀದರ್ ಸೌತ್. ಅವಾಗ ಬಹುಶಃ 1,80,000 ಏನಾರ ಇರ್ಬೇಕು, 2000 1,80,000 70,000 ಇರ್ಬೇಕು. ಆ 1,70,000 ಮತದಾರರು ಅವ್ರಿಗೆ ಯಾವ್ದು ಡಾಕ್ಯುಮೆಂಟ್ ಕೇಳಲ್ಲ. ಅವ್ರಿಗೆ 2002 ವೋಟರ್ ಲಿಸ್ಟ್ ನಿಮ್ಗೆ ಕೊಡ್ತಾರೆ, ಎಲ್ಲ BLA 2ಗಳಿಗೆ ನಮ್ಮ ಚುನಾವಣಾ ಅಧಿಕಾರಿಗಳು ಕೊಡ್ತಾರೆ ನಿಮ್ಗೆ ಒಂದು ವೋಟರ್ ಲಿಸ್ಟ್. ಆ ವೋಟರ್ ಲಿಸ್ಟ್ ಕೊಡ್ತಾರೆ, 2004 ಒಂದು ವೋಟರ್ ಲಿಸ್ಟ್ ಕೊಡ್ತಾರೆ, 2025ರದ ಒಂದು ವೋಟರ್ ಲಿಸ್ಟ್ ಕೊಡ್ತಾರೆ. ಆ 3 ವೋಟರ್ ಲಿಸ್ಟ್ದಾಗ ಮೂಲ ಯಾವ್ದು ಇಕ್ಕೋತಾರ ಅಂದ್ರೆ 2002 ವೋಟರ್ ಲಿಸ್ಟ್ ಮೂಲ ಇಕ್ಕೋತಾರ. ಅದ್ರದಾಗ ಯಾರ್ಯಾರ ಅವ್ರ ಹಸು ಮಂದಿ ಕೈಲಿ ಫಾರ್ಮ್ಗಳು ಫಿಲ್ಅಪ್ ಮಾಡ್ಕೋತಾರ. ಯಾರು ಸತ್ತಾರ ಅವ್ರ ಹೆಸರು ಬಿಟ್ಬಿಡ್ತಾರ ಅದ್ರಾಗ. ಅದರಲ್ಲಿ ಜೀವಂತ ಇದ್ದವ್ರದ್ದು ಎಲ್ಲರದು ಹೊಸದಾಗಿ ಫಾರ್ಮ್ ತುಂಬಿಕೊಂಡು ವೋಟರ್ ಲಿಸ್ಟ್ ಯಾರು ಫಾರ್ಮ್ ತುಂಬಿಕೊಡಲ್ಲ ಅಂದ್ರೆ ಅವ್ರಿಗೆ ಕೊಡಲ್ಲ, ಅಥವಾ ಆ ವೋಟರ್ ಲಿಸ್ಟ್ ನಾನು ಎಲ್ಲೋ ಬೇರೆ ಬೇರೆ ಊರಿಗೆ ಹೋಗಿರೋ ಅಂದ್ರೆ ಕೊಡಲ್ಲ. ಇದು ಮೊದಲನೇದು. ಎರಡನೇದು 2004 ವೋಟರ್ ಲಿಸ್ಟ್ದಾಗ ಅಂದ್ರೆ 2002 ಹಿಡಿದು 4 ತನಕ 2 ವರ್ಷದಾಗ ಯಾರು ಸೇರ್ಪಡೆ ಆಗ್ಯಾರ ಅವರೆಲ್ಲ ಏನ್ ಕೊಡ್ಬೇಕು ದಾಖಲಾತಿ ಅಂದ್ರೆ ನಾವು ಹಿಂದ ಅಂದ್ರೆ 2002ರದಾಗ ನಾವೇನು ವೋಟರ್ ಲಿಸ್ಟ್ ಸೇರ್ಪಡೆ ಮಾಡಿದ್ವಿ, ಅಲ್ಲಿ ನಮ್ಮ ತಂದಿನೋ ತಾಯಿನೋ ಯಾರ್ದೋ ಒಂದು ಮೂಲ ಇಟ್ಕೊಂಡು ಮಾಡಿದ್ವಿ, ಅವರಿಗೆ ನಮ್ಗೆ ಸಂಬಂಧ ಏನಿದೆ ಎಂಬುದು ಒಂದು ಆಧಾರ ಕೊಡ್ಬೇಕು. ಅವ್ರು ಬರ್ತ್ ಸರ್ಟಿಫಿಕೇಟ್ ಕೊಡ್ಬೇಕು, ಅವ್ರ ರೇಷನ್ ಕಾರ್ಡ್ ಕೊಡ್ಬೇಕು, ಏನಾರ ಒಂದು ಡಾಕ್ಯುಮೆಂಟ್ ಕೊಡ್ಬೇಕು. ಅದರ ನಂತರ 2004ರಿಂದ 2025ರ ತನಕ ಯಾರ್ಯಾರು ವೋಟರ್ ಲಿಸ್ಟ್ ಆಗ್ಯದ ಅಂದ್ರೆ 71 ಕೋಟಿ ಅವಾಗಿತ್ತು, ಈಗ 8 ಕೋಟಿ ಬಿಹಾರದ ಮುಗ್ದದ, 80 ಕೋಟಿ ಆಯ್ತು. ಅಂದ್ರೆ ಇಡೀ ದೇಶದಾಗ ಇನ್ನೂ 21 ಕೋಟಿ ಜನರು ಏನ್ ಮಾಡ್ಬೇಕು ಅಂದ್ರೆ ಅವ್ರದ್ದು ಬರ್ತ್ ಸರ್ಟಿಫಿಕೇಟ್ ಕೊಡ್ಬೇಕು ಕಂಪಲ್ಸರಿ. 2004ರಿಂದ ಈ ಕಡೆ ಎಲ್ಲ ಕಡೆ ಬರ್ತ್ ಸರ್ಟಿಫಿಕೇಟ್ ಆಗ್ಯದ, ಅವ್ರ ಬರ್ತ್ ಸರ್ಟಿಫಿಕೇಟ್ ಕೊಟ್ಟರಷ್ಟೇ ಅವ್ರಿಗೆ ವೋಟರ್ ಲಿಸ್ಟ್ ನಲ್ಲಿ ಸೇರ್ಪಡೆ ಆಗ್ತದ. ಯಾಕೆ ಇದನ್ನು ಮಾಡ್ತಾ ಇದ್ದಾರ? ಬಿಹಾರದಲ್ಲಿ 65 ಲಕ್ಷ ಯಾಕೆ ಹೋದ್ರು ಅಂದ್ರೆ ಇವತ್ತು ಭಾರತದಲ್ಲಿ ಅನೇಕ ಜನ ನುಸುಳುಕೋರರು ಇರ್ಬೋದು, ಬೇರೆ ಬೇರೆ ಇರ್ಬೋದು. ಎಷ್ಟು ಜನ ನುಸುಳುಕೋರರು ಅಂದ್ರೆ ನಮಗೆ ಗೊತ್ತಿಲ್ಲ, ನಮ್ಮ ಬೀದರ್ದಲ್ಲೂ ಇರ್ಬೋದು.
ಅವರೆಲ್ಲ ವೋಟರ್ ಲಿಸ್ಟ್ ಹೆಸರು ಸೇರ್ಪಡೆ ಮಾಡ್ಕೊಂಡ್ರು. ಅದಕ್ಕೆ ಆ ಎಲ್ಲ ಹೆಸರುಗಳು ಹೋಗ್ಬೇಕು. ಡಬಲ್ ರೀತಿ ಹೆಸರುಗಳು ನೀವು ಬಹಳ ಮೆಹನತಿ ಮಾಡೋದಂತಲ್ಲ. ಡಬಲ್ ರೀತಿ ಹೆಸರುಗಳು already Election Commission of India ಎರಡು ಸಿಸ್ಟಮ್ ಮಾಡಿದೆ. ಒಂದು ಡೆಮೋಗ್ರಾಫಿಕ್ ಸಿಮಿಲಾರಿಟಿ ಡಾಟಾ ಅಂತ ಎಂಟ್ರಿ ಅಂತ ಹೇಳಿ, ವೋಟರ್ ಲಿಸ್ಟ್ ಇದ್ದಂತ ಡೆಮೋಕ್ರೆಟಿಕ್ ಸಿಮಿಲಾರಿಟಿ ಎಂಟ್ರಿ, ಮತ್ತೆ ಇನ್ನೊಂದು ಫೋಟೋ ಸಿಮಿಲಾರಿಟಿ ಎಂಟ್ರಿ. ಒಂದು ಫೋಟೋ ಅವರು AI ದಲ್ಲಿ ಹಾಕಿ ನೋಡಿದ್ರು ಅದು ಇಡೀ ದೇಶದ ವೋಟರ್ ಲಿಸ್ಟ್ ಎಲ್ಲೆಲ್ಲದ ಅಂತ ಗೊತ್ತಾಗ್ತದೆ. 2, 3, 4 ಕಡೆ, ಕೇವಲ ಕರ್ನಾಟಕದಾಗ ಅಷ್ಟೇ ಅಲ್ಲ, ಇಡೀ ದೇಶದಾಗ ಎಲ್ಲೆಲ್ಲದ ಅವು ಅಷ್ಟು ಒಂದ್ ಕಡೆ ಬರ್ತಾವ. ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರಿಗೆ ಒಂದೇ ಕಡೆ ಇಕ್ಕೊಳಕ್ ಹೇಳ್ತಾರ. ಇದು ಫೋಟೋ ಮ್ಯಾಗ ಐಡೆಂಟಿಫೈ ಮಾಡೋದು. ನಾವೆಲ್ಲ ಇದಕ್ಕೆ ಹೋಗಿದ್ದೀವಿ, ಎಲ್ಲಿಗೆ? ಪ್ರಯಾಗ್ರಾಜ್ ಹೋಗಿದ್ದೀವಿ. ಅಲ್ಲೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾ ಇದ್ದು ಯಾರ್ಯಾರು ಎಷ್ಟ್ ಸಲ ಬಂದೋಗ್ಯಾರ ಅಂತ ತೋರಿಸ್ತಿತ್ತದು. ಅಂದ್ರೆ ಅದೇ ಊರ ಯಾರು ಇದ್ರೆ ತಗೋತಿಲ್ಲ, ಹೊಸದಾಗಿ ಬಂದವ್ರದಷ್ಟೇ ಅದು ಫೋಟೋ ತಗೊಳ್ತಾ ಇತ್ತು. ಆ ರೀತಿ ಒಂದು ಟೆಕ್ನಾಲಜಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿಯಿಂದ ಒಂದೇ ಫೋಟೋದವ ಇಡೀ ದೇಶದಾಗ ಎಷ್ಟು ಸಲ ಇದ್ರು ತೆಗೆದಾಕ್ತದೆ. ಎರಡನೇದು ಡೆಮೋಗ್ರಫಿಕ್ ಸಿಮಿಲಾರಿಟಿ ಎಂಟ್ರಿ. ಡೆಮೋಗ್ರಫಿಕ್ ಅಂದ್ರೆ ಒಂದು ಅಡ್ರೆಸ್ಸು, ಅವನ ಹೆಸರು ಒಂದೇ ರೀತಿ ಇತ್ತು, ಒಂದೇ ಅಡ್ರೆಸ್ ಇತ್ತು, ಅವ್ರದ್ದು ಕೂಡ ಅದು ತಾನೇ ತೆಗೆದು ಬಿಡ್ತದೆ. ಅಂತವು ಈ ಪ್ರತಿ ಕ್ಷೇತ್ರದಾಗ 5,000 ರಿಂದ 6,000 ವೋಟರ್ ತೆಗಿಲಕ್ಕ Central Election Commission of India ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಎಲ್ಲಾ ಜಿಲ್ಲೆಯಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಲಿಸ್ಟ್ ಕಳ್ಸ್ಯಾರ. ಅದ್ರ ಬಾದ್ನು ಎಲ್ಲ ಒಂದೊಂದ ಇರ್ಬೋದು, ಅದ್ರ ಬಾದ್ನು 90% ಹೋಗಿರ್ತಾವ. ಇನ್ನೂ ಮಾತ್ರ ಟೆಕ್ನಿಕಲಿ ಮಷಿನ್ ಅಷ್ಟು ಕರೆಕ್ಟ್ ಆಗಿ ಕೆಲಸ ಮಾಡಲ್ಲ. ಯಾವ್ದಾರ ಒಂದೊಂದ ಇತ್ತು ಅಂದ್ರೆ ನಾವು ತೆಗಿಲಿಕ್ಕೆ ಹಚ್ಬೇಕು. ಈಗ ನಮ್ಮ ಕೆಲಸ ಏನಿದೆ, ಬರುವಂತ 3 ತಿಂಗಳು ಪ್ರತಿ ದಿವಸ ನಮಗೆ ವೋಟರ್ ಲಿಸ್ಟ್ ಸಿಕ್ಕಿರ್ತದ, BLAಗಳು ಫಾರ್ಮ್ ಕೊಡ್ತಿರ್ತಾರೆ. BLA-2ಗಳಿಗೂ ಕೂಡ ನಮ್ಗೆ ಪ್ರತಿ ದಿವಸ 20 ಫಾರ್ಮ್ ಕೊಡ್ತಾರೆ. MLA ಅವ್ರು ಕೇಳಿದ್ರು ಕೊಡಲ್ಲ. ಪ್ರತಿಯೊಬ್ಬರು ಫಾರ್ಮ್ ವಿತ್ ಅಡ್ರೆಸ್ ಬರ್ತದ. ಅದ್ರಾಗ ನಾವು 1ರಿಂದ 20 ತನ ಒಂದನೇ ದಿವಸ ಆ 20 ಫಾರ್ಮ್ಗಳು ನಿಮಗೂ ಕೊಡ್ತಾರೆ. ಕಾಂಗ್ರೆಸ್ BLA-2 ಹೋದ್ರೆ ಅವ್ರಿಗೂ ಕೊಡ್ತಾರೆ, JDS ಹೋದ್ರೆ ಅವ್ರಿಗೂ ಕೊಡ್ತಾರೆ. ಆದ್ರೆ ಅವ್ರು ಹೋಗಿ ವೋಟರ್ ಲಿಸ್ಟ್ ಹೆಸರು ಸೇರಿಸಿದ್ರು ಅಂದ್ರೆ ಆ ಮತ ಅವ್ರದ್ದಾಗ್ತದೆ. ಆದ್ರೆ ಅವ್ರಿಗಿಂತ ಮುಂಚಿತವಾಗಿ ನಾವು ಹೋಗ ಮತ ಸೇರಿಸ್ತೇವೆ ಅಂದ್ರ, BLA-2ಗಳ ಜೊತೆ ನಾವು ಕೆಲಸ ಮಾಡಿದೇವು ಅಂದ್ರ ಆ ಮತದಾನ ಪಕ್ಕ BJP ಆಗ್ತದೆ. ಅದಕ್ಕೆ ಬರುವಂತ ಒಂದು ತಿಂಗಳು ಅಂದ್ರೆ ಒಂದೇ ತಿಂಗಳು ಮಾಡ್ಬೇಕಾದ ಕೆಲಸ, 30 ದಿವಸ, ಮೊದಲನೇ 30 ದಿವಸ ನಮ್ಗೆ ವೋಟರ್ ಲಿಸ್ಟ್ ಹೆಸರು ಸೇರಿಸಂತ. ಅದಾದ ನಂತರ ಕರಡು ಪ್ರತಿ ಹಚ್ತಾರ ಅವ್ರು. ಒಂದು ಪಟ್ಟಿ ನಮಗೆ ರಿಲೀಸ್ ಮಾಡ್ಕೊಡ್ತಾರೆ, ಒಂದು ವೋಟರ್ ಲಿಸ್ಟ್ ಕೊಡ್ತಾರೆ, ಈಗ ಯಾವ್ದಾಗಿದೆ ಅಂತ. ಮತ್ತೆ ಆ ವೋಟರ್ ಲಿಸ್ಟ್ ನೋಡಿ ಮತ್ತೆ ನಾವು ಪರಿಷ್ಕರಣೆ ಮಾಡ್ಬೋದು. ಯಾವ್ದು ಬಿಟ್ಟು ಹೋಗಿದೆ ಅಂತ ನಮ್ಮವ್ರದ್ದು ಎ ಕ್ಯಾಟಗರಿ ವೋಟ್ ಅಂತ ಏನ್ ಮಾಡ್ತೀವಿ ಅದು ಬಿಟ್ಟು ಹೋಗಿದೇನು, ಬಿ ಕ್ಯಾಟಗರಿ ಬಿಟ್ಟು ಹೋಗಿದೇನು, ಸಿ ಬಿಟ್ಟು ಹೋದ್ರೆ ನಮ್ಗೆ ಪ್ರಾಬ್ಲಮ್ ಇಲ್ಲ, ಬಿಟ್ಟು ಹೋದ್ರೆ ಚಲೋದು, ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಬರ್ಲಾರ್ದಂತ ವೋಟ್ ಯಾವ್ದಿದೆಯೋ ಅದು ನಮ್ಮ ಬೂತ್ನ ನಮಗೆ ಗೊತ್ತಿರ್ತದೆ. ಈ ರೀತಿ ಮತದಾರ ಪಟ್ಟಿ ಪರಿಷ್ಕರಣೆ ನಮ್ಮ ಊರಿಂದ ನಾವೇ ಮಾಡಬಹುದು. ಉದಾಹರಣೆಗೆ ಬಗದಲ್ದ ಗುರುನೇ ಮಾಡ್ಬೇಕಂತ ಶೈಲೇಂದ್ರ ಬೆಂದಾಳ್ ಅವ್ರು ಒಂದು ಕೂತ್ರು ಗೊತ್ತಾಗಲ್ಲ ಯಾವ ಮನೆಗೆ ಯಾರು ಇರ್ತಾರ ಅಂತ ಹೇಳಿ. ಅಲ್ಲಿ ಹೊರಗೆ ಯಾರಿದ್ದಾರೆ, ಹೈದರಾಬಾದ್ದಾಗ ಯಾರಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಒಬ್ಬ ಗ್ರಾಮ ಪಂಚಾಯತಿ ಚುನಾವಣೆ ನಿಂತವನಿಗೆ ಪರ್ಫೆಕ್ಟ್ ಗೊತ್ತಿರ್ತದೆ ಎಲ್ಲೆಲ್ಲಿ ಯಾವ ವೋಟರ್ ಇದ್ದಾರೆ, ಯಾವ್ದು ಡಬಲ್ ಇದೆ, ಯಾವ ಸತ್ತೊಂದು ವೋಟ್ ಹೆಸರಿದೆ. ಇವೆಲ್ಲ ತೆಗೆಸುವಂತ ಕೆಲಸ ಮಾತ್ರ ಮಾಡೋದಕ್ಕೋಸ್ಕರ ಈ ಒಂದು ಇದು ಇದೆ. ಇದರ ಡಿಟೇಲ್ ಆಗಿ ಅಮರನಾಥ್ ಪಾಟೀಲ್ ಇನ್ನೂ ಸವಿಸ್ತಾರವಾಗಿ ನಮಗೆ ವಿಷಯ ತಿಳಿಸ್ತಾರೆ, ನಾವು ಏನೇನು ಮಾಡಬೇಕಾಗಿದೆ ಅಂತ ಹೇಳಿ. ಇದು ಹೊಸದು ಅಲ್ಲ, ನಾವು ಬಹಳಷ್ಟು ದಿವಸದಿಂದ ಇದನ್ನು ಮಾಡ್ಕೊಂಡು ಬಂದಿದ್ದೀವಿ. BLA-2 ಮುಂಚೆಯಿಂದ ನಮ್ಮಲ್ಲಿ ಇದ್ದಾರೆ. ಆದ್ರೆ ಈಗ ಹೊಸದಾಗಿ ಜವಾಬ್ದಾರಿ ಯಾವ ರೀತಿ ಕೊಟ್ಟಿದ್ದೀವಿ ಅಂದ್ರೆ ಪ್ರಮುಖರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಇದು ರಿವಿಷನ್ ಆಗ್ಲಕ್ಕೆ ಮಾತ್ರ 30 20 ವರ್ಷ ಬೇಕು ಈ ಸಲ ಆಯ್ತು ಅಂದ್ರೆ. ಮತ್ತೆ 3 ತಿಂಗಳು ಬಾದ್ ನಾವು ಸೇರಿಸ್ತೇವೆ ಅಂದ್ರೆ ಯಾರು ಸೇರ್ಸಲ್ಲ, ನಮ್ದು ಬಿಟ್ಟು ಹೋಗ್ಯದ ನಾವು ಸೇರಿಸ್ತೇವೆ ಅಂದ್ರೆ ಸೇರ್ಸಲ್ಲ ಮುಂದೆ ಬರುವಂತ ಚುನಾವಣೆ ತನಕ. ಇದು ಮಾಡೋದ್ರಿಂದ ಏನು ಫಾಯ್ದಾ ಆಗ್ತದ ಅಂತಂದ್ರೆ, ಮೊದಲನೇದು ಈಗ ಬರುವಂತಹ ಸ್ಥಳೀಯ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರಿಗೆ ಫಾಯ್ದಾ ಆಗ್ತದ. ಎರಡನೆಯದು ಮುಂದೆ ಬರುವಂತಹ MLA ಬೇರೆ ಚುನಾವಣೆಗಳಲ್ಲಿ ನಮ್ಗೆ ಫಾಯ್ದಾ ಇರ್ತದ. ಮೂರನೇದು, ನರೇಂದ್ರ ಮೋದಿ ಅವರು ಇನ್ನೊಂದ್ಸಲ ದೇಶಕ್ಕೆ ಪ್ರಧಾನಮಂತ್ರಿ ಆಗೋ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಫಾಯ್ದಾ ಆಗ್ತದ. ಈ ಸಲ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆದ್ರೂ ಕೂಡ ಸಂಪೂರ್ಣ ಬಹುಮತ ಸರ್ಕಾರ ಇಲ್ಲ.